ಇಷ್ಟೇ ಬೋರ್ವೆಲ್ ಕೊರೆಸಿದ್ರೇನು ನೀರಿನ ಸಮಸ್ಯೆ ಇತ್ಯರ್ಥ ಆಗೋದಿಲ್ಲ. ಮಾಡಬೇಕು, ನೀರನ್ನು ಕಟ್ಟಬೇಕಾ ಅಥವಾ ಬಾಡಿಗೆ ಕಟ್ಟಬೇಕಾ, ಸಂಸಾರ ಮಾಡ್ಬೇಕಾ, ಲೈಟ್ ಬಿಲ್ ಕಟ್ಬೇಕಾ, ಮಕ್ಕಳ ಫೀಸ್ ಕಟ್ಬೇಕಾ, ಈ ಎಲ್ಲ ಸಮಸ್ಯೆಗಳಿದೆ. ಅದಕ್ಕೆ ನೀರಿನ ಸಮಸ್ಯೆ ಏನು ಇತ್ಯರ್ಥ ಮಾಡ್ತೀರಾ?
ಬೇಕೇ ಬೇಕು, ನೀರ್ ಬೇಕು, ಬೇಕೇ ಬೇಕು.
ಯಾರು ವಾರ್ಡ್ ಅಧ್ಯಕ್ಷರು? ನೀವು ಇಂಜಿನಿಯರ್ ಇರೋದು ಯಾರಿಗೋಸ್ಕರ? ಜನಸೇವೆ ಮಾಡೋದಕ್ಕೋಸ್ಕರ ಇದ್ದೀರಾ. ಬೂತ್ ಅಧ್ಯಕ್ಷರು ಯಾವ್ದಕ್ಕೆ? ಜನಗಳಿಗಲ್ಲ, ಅವರು ಅವ್ರ ಪಾರ್ಟಿಗೆ ಅಧ್ಯಕ್ಷರುಗಳು ಅಷ್ಟೇ.
ವರ್ತೂರು ವಾರ್ಡ್ಗೆ ನೀವು ಇಂಜಿನಿಯರ್ ಆಗಿ ಬಂದಿದ್ದೀರಾ. ವರ್ತೂರು ವಾರ್ಡಲ್ಲಿ ಎಷ್ಟು ಸಂಧಿ ಇದೆ, ಎಷ್ಟು ಬೀದಿ ಇದೆ,
ಅಧಿಕಾರಿಗಳಿಗೆ.
ಇಲ್ಲಿ ಎಂ ಎಲ್ ಎ ಯಾರು, ಮಾಜಿ ಎಂ ಎಲ್ ಎ ಯಾರು ಅಂತ ಗೊತ್ತಿಲ್ಲ. ಮಾಜಿ ಎಂ ಎಲ್ ಎನ ಎಂ ಎಲ್ ಎ ಸಾಹೇಬರು ಬಂದ್ರೆ ನಾವು ಹೋಗ್ಬೇಕು ಅಂತೀರಾ.
ಬೇಕೇ ಬೇಕು.
ಸುಮಾರು ಒಂದು ಮೂರು ವರ್ಷದಿಂದ ನೀರಿಗೆ ತುಂಬ ಕಷ್ಟಪಡ್ತಿದ್ದೀವಿ.
ಎಷ್ಟು ಸ್ನಾನ ಮಾಡೋಕ್ಕೆ ಎರಡು ದಿನ ಮೂರು ದಿನಕ್ಕೊಂದ್ಸಲ ಸ್ನಾನ ಮಾಡ್ತಾ ಇದ್ದೀವಿ. ಆ ಥರ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ.
ಬೆಂಗಳೂರಿನಲ್ಲಿ ಅತಿ ದೊಡ್ಡ ಕೆರೆ ಎನಿಸಿಕೊಂಡಿರುವಂತಹ ವರ್ತೂರು ಕೆರೆಗೆ ಹೊಂದಿಕೊಂಡಿರುವಂತಹ ವರ್ತೂರು ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಆರಂಭವಾಗಿದೆ. ಹಾಗೆಯೇ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲ, ರಸ್ತೆ ಚರಂಡಿಗಳು ಇಲ್ಲ ಅಂತೇಳಿ ಇಡೀ ಗ್ರಾಮಸ್ಥರು ಸಿಡಿದೆದ್ದು ಈ ಒಂದು ಮೂಲಭೂತ ಸೌಲಭ್ಯಗಳಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಸ್ವಾಭಿಮಾನಿ ಸಂಘಟನೆಯ ಮುಖಂಡರಾದಂತಹ ಕುಪ್ಪಿ ಮಂಜುನಾಥ್ರವರ ನೇತೃತ್ವದಲ್ಲಿ ಗ್ರಾಮಸ್ಥರು ಹಾಗೆಯೇ ಪಕ್ಷಾತೀತವಾದಂತಹ ಗ್ರಾಮಸ್ಥರೆಲ್ಲ ಸೇರಿ ಮೆರವಣಿಗೆಯ ಮುಖಾಂತರ ಪ್ರತಿಭಟನೆಯನ್ನ ನಡೆಸಿ ಘೋಷಣೆಗಳನ್ನು ಹಾಕಿದರು. ಇದಕ್ಕೂ ಮೊದಲು ಗ್ರಾಮದಲ್ಲಿರುವಂತಹ ಮಹಾತ್ಮ ಗಾಂಧೀಜಿರವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿದಂತಹ ಪ್ರತಿಭಟನಾಕಾರರು ಮೆರವಣಿಗೆಯ ಮುಖಾಂತರ ಬಿಬಿಎಂಪಿ ಕಚೇರಿಗೆ ಧಾವಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಇಡೀ ಗ್ರಾಮಸ್ಥರು ಭಾಗವಹಿಸಿದ್ದರು. ಈ ಒಂದು ಪ್ರತಿಭಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಯಾವ ರೀತಿಯಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು, ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಎಂಬುದನ್ನ ನೋಡಿ ಬರೋಣ ಬನ್ನಿ.
ಊರ್ ನೀರ್ ಬೇಕೇ ಬೇಕು.
ಎಂ ಪಿ ಕಚೇರಿಯವರೆಗೂ ಜಾಥಾ ಹೋಗಿ ಅಲ್ಲಿ ಮನವಿ ಪತ್ರವನ್ನು ಎ ಡಬ್ಲ್ಯೂ ಅವರಿಗೆ ಕೊಡುವಂಥದ್ದಿದೆ. ಈ ಒಂದು ಗ್ರಾಮಸ್ಥರು ಸೇರಿ ನಾವು ಬಿ ಬಿ ಎಂ ಪಿಗೆ ಮನವಿ ಪತ್ರವನ್ನು ಕೊಡೋದಿದೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ಒಂದು ಜಾಥಾದಲ್ಲಿ ಕಾ ಪಾಲ್ಗೊಂಡು ನಾವು ಮನವಿ ಪತ್ರವನ್ನು ಎ ಡಬ್ಲ್ಯೂ ಕೊಟ್ಟು ಆದಷ್ಟು
ಬೇಕೇ ಬೇಕು, ನ್ಯಾಯ ಬೇಕು, ನೀರ್ ಬೇಕು, ಬೇಕೇ ಬೇಕು, ನೀರ್ ಬೇಕು. ಹೋರಾಟ ಹೋರಾಟ ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು, ನೀರು ಬೇಕು, ನೀರು ಬೇಕು.
ಭಾರತ್ ಮಾತಾ ಕೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬಿಬಿಎಂಪಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರ ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ.
ಹೌದು, ವರ್ತೂರಿನಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಆರಂಭವಾಗಿದೆ. ಬೆಂಗಳೂರಿನ ದೊಡ್ಡ ಕೆರೆಗಳ ಪೈಕಿ ವರ್ತೂರು ಕೆರೆಯು ಒಂದಾಗಿದೆ. ಇದರ ಹಿಂಭಾಗದಲ್ಲಿಯೇ ಬೆಲ್ಲಂಡೂರು ಕೆರೆ ಇದ್ದಾಗಲೂ ಕೂಡ ವರ್ತೂರಿಗೆ ಈ ಬಾರಿ ಹಿಂದೆಂದೂ ಕಾಣದಂತಹ ಭೀಕರವಾದಂತಹ ಕುಡಿಯುವ ನೀರಿಗೆ ಹಾಹಾಕಾರ ಆರಂಭವಾಗಿದೆ. ಇದರ ವಿರುದ್ಧ ಇದೀಗ ಆಡಳಿತಾರೂಢ ಕಾಂಗ್ರೆಸ್ನ ವಿರುದ್ಧ ಸಿಡಿದೆತ್ತಂತಹ ಇಡೀ ಗ್ರಾಮಸ್ಥರು ಪ್ರತಿಭಟನೆಯ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮುಖಂಡರುಗಳು ಮಾತನಾಡಿದ್ದು ಹೀಗೆ.
ಬೇಕೇ ಬೇಕು, ಬೇಕೇ ಬೇಕು. ಮಾಡ್ಬೇಕು, ನೀರನ್ನು ಕಟ್ಬೇಕಾ ಅಥವಾ ಬಾಡಿಗೆ ಕಟ್ಬೇಕಾ, ಸಂಸಾರ ಮಾಡ್ಬೇಕಾ, ಲೈಟ್ ಬಿಲ್ ಕಟ್ಬೇಕಾ, ಮಕ್ಕಳ ಫೀಸ್ ಕಟ್ಬೇಕಾ, ಈ ಎಲ್ಲ ಸಮಸ್ಯೆಗಳಿದೆ. ಅದಕ್ಕೆ ನೀರಿನ ಸಮಸ್ಯೆ ಏನ್ ಇತ್ಯರ್ಥ ಮಾಡ್ತೀರಾ? ಅಥವಾ ನಿಮ್ ಕೈಯಲ್ಲಿ ನಮ್ ಕೈಯಲ್ಲಿ ಸಾಧ್ಯ ಇಲ್ಲ. ಬಿ ಬಿ ಎಂ ಪಿ ನಲ್ಲಿ ಈಗಾಗಲೇ ನನ್ಗೆ ವೆಂಕಟೇಶ್ ಅವರು ಹೇಳಿದ್ರು, ಹತ್ತು ಬೋರ್ವೆಲ್ಗಳು ಈಗ ಸ್ಯಾಂಕ್ಷನ್ ಆಗಿದೆ. ಹದಿನೈದು ಇಪ್ಪತ್ತು ದಿವಸದಲ್ಲಿ ಸತೀಶ್ ಅನ್ನೋ ಅವ್ರ ಕಾಂಟ್ರಾಕ್ಟ್ ಆಗಿದೆ. ಇನ್ನು ಹತ್ತು ಹದಿನೈದು ದಿನದಲ್ಲಿ ನಿಮ್ಗೆ ಹತ್ತು ಹತ್ತು ಬೋರ್ವೆಲ್ ಹಾಕ್ತೀರಿ ಅಂತಾರೆ. ಆ ಹತ್ತು ಬೋರ್ವೆಲ್ಗಳು ಯಾರು ಹಾಕ್ತಾರೆ? ಎಂ ಎಲ್ ಎ ಅವರು ಗಮನಕ್ಕೆ ಹೋಗುತ್ತೆ. ಎಂ ಎಲ್ ಎ ಅವರು ವಾರ್ಡ್ ವಾರ್ಡ್ ಅಧ್ಯಕ್ಷರುಗಳಂತೆ, ಬೂತ್ ಅಧ್ಯಕ್ಷರುಗಳಂತೆ, ಶಕ್ತಿ ಕೇಂದ್ರ ಅಧ್ಯಕ್ಷರುಗಳಂತೆ. ಯಾರಿಗೆ ಶಕ್ತಿ ಕೇಂದ್ರ ಅಧ್ಯಕ್ಷರು, ಯಾರು ವಾರ್ಡ್ ಅಧ್ಯಕ್ಷರು? ನೀವು ಇಂಜಿನಿಯರ್ ಇರೋದು ಯಾರಿಗೋಸ್ಕರ? ಜನಸೇವೆ ಮಾಡೋದಕ್ಕೋಸ್ಕರ ಇದ್ದೀರಾ. ಯಾವುದೇ ವಾರ್ಡ್ ಆ ಪಕ್ಷಕ್ಕೆ ವಾರ್ಡ್ ಅಧ್ಯಕ್ಷ ಇಟ್ಕೊಳ್ಳಿ, ಬೂತ್ ಅಧ್ಯಕ್ಷ ಇಟ್ಕೊಳ್ಳಿ, ನಮಗ್ ಬೇಕಾಗಿಲ್ಲ. ಊರಿನ ಸಮಸ್ಯೆ ಯಾರಾದ್ರೂ ಪರಿಹಾರ ಮಾಡ್ಲಿ, ಪರಿಹಾರ ಮಾಡಿ. ನಮಗೇನು ನೀವು ಮಾಡ್ತೀರೋ ಅವ್ರು ಮಾಡ್ತೀರೋ, ನಾವು ಕೇಳೋದು ಅಧಿಕಾರಿಗಳನ್ನ. ನಾವು ಇಲ್ಲ ಶಾಸಕರನ್ನ ಕೇಳ್ಬೋದು, ಇಲ್ಲ ನಿಮ್ಮನ್ನ ಕೇಳ್ಬೋದು. ನಾವು ಶಕ್ತಿ ಕೇಂದ್ರ ಅಧ್ಯಕ್ಷರನ್ನ ಹೋಗಿ ಕೇಳ್ರಿ, ಬೂತ್ ಅಧ್ಯಕ್ಷನ ಹೋಗಿ ಕೇಳ್ರಿ, ವಾರ್ಡ್ ಅಧ್ಯಕ್ಷನ ಹೋಗಿ ಕೇಳ್ರಿ ಅಂದ್ರೆ ಯಾರು ವಾರ್ಡ್ ಅಧ್ಯಕ್ಷ? ಅದು ವರ್ತೂರು ವಾರ್ಡ್ ಅಧ್ಯಕ್ಷ, ವರ್ತೂರು ಶಕ್ತಿ ಕೇಂದ್ರ ಅಧ್ಯಕ್ಷರ, ಬೂತ್ ಅಧ್ಯಕ್ಷರು ಯಾವ್ದಕ್ಕೆ? ಜನಗಳಿಗಲ್ಲ ಅವರು, ಅವ್ರ ಪಾರ್ಟಿಗೆ ಅಧ್ಯಕ್ಷರುಗಳು ಅಷ್ಟೇ. ಜನಗಳಿಗೆ ಅಧ್ಯಕ್ಷರು ಯಾರು? ಜನಗಳಿಗೆ ವಾರ್ಡ್ ಅಧ್ಯಕ್ಷರು ಯಾರು? ನೀವು. ಯಾರು B B M P engineer ಇರ್ತಾರೋ ಅವರು ವಾರ್ಡ್ ಅಧ್ಯಕ್ಷರು. ಯಾರು ಈ ಲಿಮಿಟ್ಸ್ ಅಲ್ಲಿ ನಿಮ್ಮ ಜೆ ಸಿ ಅವರು ಇದ್ದಾರ, ಜಾಯಿಂಟ್ ಕಮಿಷನರ್ ಜಂಟಿ ಆಯುಕ್ತರು ಇರ್ತಾರೋ ಅವರು ಅಧ್ಯಕ್ಷರು. ಜನಗಳಿಗೆ ಯಾರು ಅಧ್ಯಕ್ಷರು? ಅವರು. ಶಾಸಕರು ಬರ್ತಾರೆ ಹೋಗ್ತಾರೆ, ಅವರಲ್ಲ ಅಂದ್ರೆ ಇನ್ನೊಬ್ರು ಬರ್ತಾರೆ ನಾಳೆ. ನೀವು ಅಧಿಕಾರಿಗಳು ನೀವು ಇಲ್ಲೇ ಇರ್ತೀರಾ, ಈ ಈಗ ವಾರ್ಡ್ ಅಲ್ಲ ಅಂದ್ರೆ ಇನ್ನೊಂದು ವಾರ್ಡ್ ಹೋಗ್ತೀರಾ. ನಮ್ಮ ಸಮಸ್ಯೆ ಈ ರೀತಿ ಇದೆ, ಅದಕ್ಕೆ ಪರಿಹಾರ ಏನು? ಇಲ್ಲೇ ಪಕ್ಕದಲ್ಲೇ ನೋಡ್ತೀರಾ, ನಿಮ್ಗೊಂದ್ಸರಿ ನೋಡಿ ವಿಡಿಯೋ ಹಾಕಿದ್ದಾರೆ. ಹನ್ನೊಂದು ಮೋಟ್ರ್ ಹಾಕ್ತಾರೆ ಆ ಬೀದಿನಲ್ಲಿ, ಹನ್ನೊಂದು ಮೋಟ್ರ್ ಹನ್ನೊಂದು ಮನೆಗೆ. ಹೆಂಗೆ ಎಷ್ಟು ಜನಕ್ಕೆ ಹೋಗುತ್ತೆ? ಎರಡು ಇಂಚು ಬೋರ್ವೆಲ್ ಅಲ್ಲಿ ನೀರು ಬರೋದು, ಹನ್ನೊಂದು ಮೋಟ್ರಲ್ಲಿ ಎಷ್ಟು ಇಂಚು ಹೋಗುತ್ತೆ ನೀರು?
ಬೆಳಗ್ಗೆಯಿಂದ ರಾತ್ರಿವರೆಗೂ ಪಾಪ ಅವರು ಕಣ್ಣು ನಿದ್ದೆ ಮಾಡ್ದಿರ ರಾತ್ರಿ ಹನ್ನೆರಡು ಗಂಟೆವರೆಗೂ ಇರ್ತಾರೆ. ಅಥವಾ ಐದು ಗಂಟೆಗೆ ಬಿಟ್ರೆ ವಾಟರ್ ಮ್ಯಾನ್ಗಳಿಗೆ ಏನಾದ್ರೂ ಹೇಳ್ಕೊಂಡು ಯಾವ ಚಪ್ಪಂಟಾರ ಚಪ್ಕೊಂಡ ಯಾರಿಗೆ ಹೇಳ್ತೀರ ಹೇಳ್ಕೊ ಹೋಗ್ರಿ.
ಕೆರೆ ಹತ್ರನೂ ಬೋರ್ವೆಲ್ ಪಾಯಿಂಟ್ಗಳು ಇದಾವೆ, ಆ ಕಡೆನೂ ಇದಾವೆ, ಈ ಕಡೆನೂ ಇದಾವೆ. ನಮ್ಮೂರು ಸರ್ವೆ ನಂಬರ್ಗಳಲ್ಲೇ ಇಲ್ಲ, ಆ ಕಡೆ ಅಂಬಾನಿ ಬೆಳ್ಳೂರು ಕೆರೆ ಪಾಯಿಂಟ್ಗಳಿದಾವೆ.
ಬಾ ನಗ.
ಎಲ್ಲ ತಗೊಂಡ್ಬಂದು ಈಗ ಆರು ಲಕ್ಷ ಲೀಟರ್ಗೆ ನಾವು ಟ್ಯಾಂಕ್ ಮಾಡಿದ್ವಿ ಆಲ್ರೆಡಿ ಜಿ ಎಲ್ ಆರ್. ಆರು ಲಕ್ಷ ಲೀಟರ್ಗೆ ನೀವು ಒನ್ ಅವರ್ಗೆ ಆರು ಸಾವಿರ ಜನಕ್ಕೆ ನೀರು ಕೊಡ್ಬೋದು ವರ್ತೂರಲ್ಲಿ.
ಹಿಂದ್ ಬನ್ರಿ, ಹಿಂದೆ ರವಿ ಎಲ್ಲ ಹಿಂದ್ ಬನ್ರಿ, ಹಿಂದೆ ಬನ್ರಿ.
ನಮ್ಮ ವರ್ತೂರಲ್ಲಿ ನಲವತ್ತು ಸಾವಿರ ಜನ ಇದ್ದಾರೆ ಅಂದ್ರೆ ನಿಮ್ಗೆ ಟೈಮ್ ಹಿಡ್ಸೋದು ಅಮ್ಮಮ್ಮ ಅಂದ್ರೆ ಎಂಟು ಗಂಟೆ. ನೀವು ಅದ್ರ ವ್ಯವಸ್ಥೆ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ, ಬೋರ್ವೆಲ್ ತಿರ್ಸೋದು ಸೆಂಟ್ರಲೈಸ್ ಮಾಡ್ಬಿಟ್ಟು ನೀವು ಮಾಡಿದ್ರೆ ನೀವು ಎಂಟೈರ್ ವಿಲೇಜ್ ನಲವತ್ತು ಸಾವಿರ ಜನಕ್ಕೂ ನೀರು ಕೊಡ್ಬೋದು, ಅಲ್ಲಿಂದನೇ ಕೊಡ್ಬೋದು. ನೀವು ಎಲ್ಲ ಕಡೆ ಬೋರ್ವೆಲ್ ಕೊರಿಯೋ ಅವಶ್ಯಕತೆ ಇಲ್ಲ. ಯಾವ ಲೀಡರ್ ಮನೆ ಮುಂದೆ ಬೋರ್ವೆಲ್ ಕೊರಿಯೋ ಕೊರಿಯೋ ಅವಶ್ಯಕತೆನೂ ಇಲ್ಲ. ಎಲ್ಲ ಇನ್ನೊಂದ್ ಕಡೆ ಅವ್ರು ಹೇಳಿದ ಜಾಗದಲ್ಲಿ ಕೊರಿಯೋಂಥ ಅವಶ್ಯಕತೆ ಇಲ್ಲ. ನೀವು ಬೇರೆ ಇದು ಕೊರಿಯೋ ಆಗುವಂತದ್ದು ಅವಶ್ಯಕತೆನೂ ಇಲ್ಲ.
ಹಾಗೆಯೇ ಸರ್ಕಾರದ ವಿರುದ್ಧ ಹಾಗೂ ಬಿಬಿಎಂಪಿಯ ವಿರುದ್ಧ ಘೋಷಣೆಗಳನ್ನು ಹಾಕಿದಂತಹ ಪ್ರತಿಭಟನಾಕಾರರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಪ್ರತಿಭಟನೆಯ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನೀವು ಸೆಂಟ್ರಲೈಸ್ ಸಿಸ್ಟಮ್ ಒಂದು ಮಾಡ್ಕೊಳ್ಳಿ. ಇಪ್ಪತ್ತೈದು ಎಚ್ ಪಿ ಮೋಟರ್ ಹಾಕೊಂಡು ನಾವು ಹೊಡಿಬೇಕು ಅಂತ ಎರಡ್ ಸಾವಿರದ ಆರರಿಂದ ನಾವು ಪ್ರಯತ್ನ ಮಾಡ್ತೀವಿ. ಎರಡ್ ಸಾವಿರದ ಹತ್ತರಲ್ಲಿ ಒಂದು ಜಿ ಎಲ್ ಆರ್ ಮಾಡ್ಕೊಂಡ್ವಿ. ನೀರಿನ ವ್ಯವಸ್ಥೆ ಊರೆಲ್ಲಾನು ಸೆಂಟ್ರಲೈಸ್ ಮಾಡಬೇಕು ಅಂತ ನಾವು ಮಾಡಿದೀವಿ ಆಲ್ರೆಡಿ. ನೀವು ಇನ್ಫ್ರಾಸ್ಟ್ರಕ್ಚರ್ನ ಅದನ್ನ ಪೂರ್ತಿ ಮಾಡ್ಕೊಂಡು ಅದೇ ಇನ್ಫ್ರಾಸ್ಟ್ರಕ್ಚರ್ ಬಳಸ್ಕೊಂಡು ನೀವು ಸೆಂಟ್ರಲೈಸ್ ಸಿಸ್ಟಮ್ ಮಾಡ್ಕೊಂಡು ನೀರು ಕೊಡಿ.
ಯಾವ ಪಕ್ಷದವರಾದ್ರೂ ನಮ್ಮ ಎಮ್ ಎಲ್ ಎ, ನಾವು ಅದ್ರ ಬಗ್ಗೆ ನಾವು ಎರಡನೇ ಮಾತು ಮಾತಾಡಲ್ಲ, ಅರ್ಥ ಆಯ್ತಲ್ಲ? ಬರೀ ಎಮ್ ಎಲ್ ಎ ಇದೆ ತಿರ್ಗೋದನ್ನು ಬಿಟ್ಬಿಡಿ. ವರ್ತೂರು ವಾರ್ಡ್ಗೆ ನೀವು ಇಂಜಿನಿಯರ್ ಆಗಿ ಬಂದಿದ್ದೀರಾ, ವರ್ತೂರು ವಾರ್ಡಲ್ಲಿ ಎಷ್ಟು ಸಂಧಿ ಇದೆ, ಎಷ್ಟು ಬೀದಿ ಇದೆ, ಎಷ್ಟುವರೆಗೂ ಆ ವಾರ್ಡ್ ಇದೆ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ. ತಿಳ್ಕೊಂಡು ಅಲ್ಲಿಂದ ಆಚೆಗೆ ನೀವು ಕೆಲಸ ಮಾಡಿ, ನೀವು ಕೆಲಸ ಮಾಡ್ತೀರಾ ಅನ್ನೋ ನಂಬಿಕೆ ನಮಗಿದೆ. ಎಮ್ ಎಲ್ ಎಗಳಿಂದ ನನ್ನಂಥ ಲೀಡರ್ಗಳಿಂದ ತಿರ್ಗೋದನ್ನು ಬಿಟ್ಬಿಡಿ. ಅದು ಕೆಲ್ಸಕ್ಕೆ ಬರಲ್ಲ, ಅದು ಶಾಶ್ವತನೂ ಅಲ್ಲ. ನಾನು ನಿಮ್ಮನ್ನು ಉಪಯೋಗಿಸ್ಕೊಳ್ತೇನೆ, ನಾನು ಚೆನ್ನಾಗಾಗ್ತೇನೆ, ಕೊನೆಗೆ ತಗಲಾಕೊಳ್ಳೋದು ನೀವೇ, ತಗಲಾಕೊಳ್ಳೋದು ನೀವೇ. ಯಾವ ರಾಜಕಾರಣಿನೂ ತಗಲಾಕೊಳ್ಳಲ್ಲ, ಅಧಿಕಾರಿಗಳು ತಗಲಾಕೊಳ್ಳೋದು. ಇದನ್ನ ಮೈಂಡಲ್ಲಿ ಇಟ್ಕೊಂಡು ದಯವಿಟ್ಟು ಸ್ವಲ್ಪ ಈ ಕಡೆ ಓಡಾಡಿ. ನಿಮಗೆ ನಾನು ಮೊನ್ನೆನೇ ಹೇಳ್ಬೇಕು, ಪಬ್ಲಿಕಲ್ಲಿ ಹೇಳ್ಬಾರ್ದ ಮಾತನ್ನ, ಆದ್ರೂ ಹೇಳ್ಬಿಡ್ತೀನಿ. ನಿಮ್ಮಲ್ಲಿ ಇರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಇಲ್ಲಿ ಎಮ್ ಎಲ್ ಎ ಯಾರು, ಮಾಜಿ ಎಮ್ ಎಲ್ ಎ ಯಾರು ಅಂತ ಗೊತ್ತಿಲ್ಲ. ಮಾಜಿ ಎಮ್ ಎಲ್ ಎನ ಎಮ್ ಎಲ್ ಎ ಸಾಹೇಬರು ಬಂದ್ರೆ ನಾವು ಹೋಗ್ಬೇಕು ಅಂತೀರಾ.
ನೋಡಿ, ಸ್ವಲ್ಪ ನೋಡಿ, ನೀರು ಪ್ರಾಬ್ಲಮ್ ಜಾಸ್ತಿ ಇದೆ ಅಂದ್ಬಿಟ್ಟು ನಾವೇನೋ ತಗೊಳ್ತೀವಿ ಸರ್. ತುಂಬ ಬಡವರು ಇರೋದು, ಏನು ಮಾಡೋದು ನೀವೇ ಹೇಳಿ. ಹಾಂ, ಇದೇ ಪ್ರಾಬ್ಲಮ್ಮು. ಏನೋ ಒಂದು ವರ್ಷ ಅಂದರೆ ಪರವಾಗಿಲ್ಲ, ಹತ್ತು ವರ್ಷ ಅಂದರೆ ಹೆಂಗೆ ಮಾಡೋದು? ಹೆಂಗೆ ಪ್ರಾಬ್ಲಮ್ಮು ಬರೋದು? ಇದು ಈ ಸಂಬಳ ಎಲ್ಲನೂ ನೀರಿಗೆ ಕೊಡಬೇಕು.
ಹಂಗ ಇಂಜಿನಿಯರ್ ಎನ್ನಾಡ ಅದಂಗೆ ಇಲ್ಲಡ.
ಅದೇ.
ಕೇಳೋದಿಷ್ಟೇ, ನೀವು ಅಧಿಕಾರಿಗಳು, ನೀವು ಅಧಿಕಾರಿಗಳು ಕೆಲಸ ಮಾಡಬೇಕು. ಯಾರೋ ಫೋನ್ ಮಾಡ್ತಾರೆ, ವಾರ್ಡ್ ವಾರ್ಡ್ ಅಧ್ಯಕ್ಷ, ಬೂತ್ ಅಧ್ಯಕ್ಷ ಯಾರು ಬೇಕಾದ್ರೂ ನೀವು ಫೋನ್ ಮಾಡ್ಬಿಟ್ಟು ಏ ಇಲ್ಲಿ ಬರ್ರಿ, ಇಲ್ಲಿ ಬಂದು ಕೆಲಸ ಮಾಡ್ರಿ ಅಂತ. ಅಂದ್ರೆ ಅಧಿಕಾರಿಗಳು ನೀವು ಯಾರಿಗ ಅಧಿಕಾರ ಕೊಟ್ಟಿದ್ದೀರಾ? ನೀವು ಗೌರ್ಮೆಂಟ್ ಸಂಬಳ ಕೊಡ್ತಾ ಇದೆಯಾ, ಇಲ್ಲಿರೋ ಲೋಕಲ್ ಅವರು ನಿಮ್ಗೆ ಸಂಬಳ ಕೊಡ್ತಾ ಇದ್ದಾರೆ ಸರ್? ಅಧಿಕಾರಿಗಳು ತಮ್ಮ ಕೆಲಸ ತಾವು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅದೊಂದು ಮಾಡಿ ನಿಮ್ಗೆ ಏನೇ.
ಅವ್ರು ನಮ್ಮ ಸಮಸ್ಯೆನಂತೂ ಬಗೆಹರಿಸ್ತಿಲ್ಲ.
ನಾವು ಸುಮಾರು ಒಬ್ಬೊಬ್ರು ಒಂದೊಂದು ದಿವಸ ಕೂಲಿ ಮಾಡಿದ್ರೆ ಐನೂರು ರೂಪಾಯಿ ಸಿಗುತ್ತೆ. ಆ ಐನೂರು ರೂಪಾಯಲ್ಲಿ ನೀರು ಕೊಟ್ಬಿಟ್ರೆ ಏನ್ ತಿನ್ಬೇಕು, ಹೊಟ್ಟೆಗೆ ಏನ್ ತಿನ್ಬೇಕು ನಾವು? ಬರೀ ಲೀಡರ್ಗಳು ಅವ್ರ ಮನೆ ಸಮಸ್ಯೆಗಳು ಮಾತ್ರ ಅವ್ರು ನೋಡ್ಕೋತಾರೆ. ಇಲ್ಲಿ ಬಡವರು ಸಮಸ್ಯೆಗಳು.
ನೂರು ನೂರ ಐವತ್ತು ಅಡಿ ಅಷ್ಟೇನೆ, ಅಷ್ಟೇ ಹೋಲಿಟ್ಕೊಂಡು ನಲ್ವತ್ತೆರಡು ವರ್ಷದಿಂದ ನಮ್ಗೆ ನೀರು ಬರ್ತಾ ಇದೆ. ನಮ್ ಬಿ ಬಿ ಎಂ ಪಿ ಬೋರ್ವೆಲ್ಗಳು ಮಾತ್ರ ಮೂರ್ ದಿವಸಕ್ಕೆ ಕೆಟ್ಟೋಗ್ತವೆ, ಮೂರ್ ದಿವಸಕ್ಕೆ ನೀರಿಲ್ಲದೆ ಆಗ್ತವೆ ಅಂದ್ರೆ ಹೆಂಗ್ ಇದನ್ನ ನಂಬಬೇಕು? ಇನ್ನು ಯಾವ ರೀತಿಯಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ರು ನಿಮ್ಗೆ ಅದನ್ನ ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಕೊಡ್ತಾ ಇದೀವಿ ಸರ್. ನೀವು ದಯವಿಟ್ಟು ಜನಗಳಿಗೆ ಏನ್ ಸಮಸ್ಯೆ ನಿವಾರಣೆ ಮಾಡ್ಬೇಕು ಅದ್ರ ಬಗ್ಗೆ ನಿಟ್ಟಿನಲ್ಲಿ ಕ್ರಮ. ಇದನ್ನ ಆಕ್ಟಿವಿಟಿ ಇದೆ ಸರ್. ಈಗ ನಿಮ್ಗೆ ಹೇಳ್ತಾ ಇದೆ, ತುಂಬಾ ಆಕ್ಟಿವಿಟಿ ಇದೆ ಇಲ್ಲಿ.
ಆಲ್ಮೋಸ್ಟ್ ಸಾಲ್ವ್ ಆಗುತ್ತಮ್ಮ, ಆಗುತ್ತೆ. ಮೂರು ತಿಂಗಳು ಕಷ್ಟ ಇದೆ. ಮೂರು ತಿಂಗಳು ನಾವು ಅದನ್ನ ಬರ್ಲಿ ಲೇಟೆಸ್ಟ್ ಬರ್ಲಿ.
ಹಾಗೆಯೇ ಹಿಂದೆಂದೂ ಕಾಣದಂತಹ ಭೀಕರವಾದಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೇವೆ. ಹಾಗೆಯೇ ವರ್ತೂರಿನಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ ಹಾಗೂ ರಸ್ತೆಗಳನ್ನ ದುರಸ್ತಿ ಮಾಡಬೇಕಾಗಿದೆ ಮತ್ತು ಇನ್ನಿತರ ಸಮಸ್ಯೆಗಳನ್ನ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿ ಬಿಬಿಎಂಪಿಯ ಕಚೇರಿಗೆ ಮುತ್ತಿಗೆಯನ್ನು ಹಾಕಿದರು. ಈ ಒಂದು ಸಂದರ್ಭದಲ್ಲಿ ಮುಖಂಡರುಗಳು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಏನು ವರ್ತೂರು ಗಾಂಧಿ ವೃತ್ತದಲ್ಲಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ನಾವು ಮೊದಲನೇದು ಗಾಂಧಿ ಪ್ರತಿಮೆಗೆ ಯಾಕೆ ಮಾಲಾರ್ಪಣೆ ಮಾಡ್ತೀರಿ ಅಂತ ಹೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಮಹಾನ್ ವ್ಯಕ್ತಿ, ಮಹಾನ್ ಹೋರಾಟಗಾರರು ಮಹಾತ್ಮ ಗಾಂಧೀಜಿಯವರು. ನಾವು ಏನೇ ಒಂದು ಕಾರ್ಯಕ್ರಮ, ಒಂದು ಹೋರಾಟ ಮಾಡ್ಬೇಕಂತ ಹೇಳಿದ್ರೆ ಅವ್ರಿಗೆ ಮೊದಲು ಮಾಲಾರ್ಪಣೆ ಮಾಡಬೇಕು, ಅವ್ರನ್ನ ಸ್ಮರಿಸ್ಬೇಕು. ಈ ಸಂದರ್ಭದಲ್ಲಿ ಅವ್ರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಗಾಂಧಿ ಚೌಕದಿಂದ ಬಿ ಬಿ ಎಂ ಪಿ ಕಚೇರಿಗೆ ನಾವು ಏನು ವರ್ತೂರಿನಲ್ಲಿ ನೀರಿನ ಸಮಸ್ಯೆ ಇದೆಯೋ ಆ ನೀರಿನ ಸಮಸ್ಯೆ ಬಗ್ಗೆ ನಾವು ಸಂಬಂಧಪಟ್ಟ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಒಂದು ಮನವಿ ಕತ್ರ ಪತ್ರವನ್ನು ಗ್ರಾಮಸ್ಥರ ಸಮ್ಮುಖದಲ್ಲಿ ಮನವಿ ಪತ್ರವನ್ನು ಕೊಡೋದಕ್ಕೆ ನಾವು ಈ ದಿನ ಒಂದು ಕಾರ್ಯಕ್ರಮವನ್ನು ಬಿ ಬಿ ಎಂ ಪಿ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಮನವಿ ಪತ್ರವನ್ನು ಈ ಭಾಗದ ಎ ಡಬಲ್ ಆದಂಥ ವೆಂಕಟೇಶ್ ಅವರು ಸ್ವೀಕರಿಸಿದ್ದಾರೆ. ನಾವು ಕೆಲವು ಅಧಿಕಾರಿಗಳಿಗೆ, ಅವ್ರಿಗಿಂತ ಮೇಲ್ಪಟ್ಟ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಇಷ್ಟೇ ಬೋರ್ವೆಲ್ ಕೊರೆಸಿದ್ರೇನೂ ನೀರಿನ ಸಮಸ್ಯೆ ಇತ್ಯರ್ಥ ಆಗೋದಿಲ್ಲ. ಸಾಧ್ಯವಾದಷ್ಟು ಆಗಲೇ ಎರಡು ಸಾವಿರದ ಹದಿಮೂರು ಹದಿನೆಂಟು ಸಿದ್ದರಾಮಯ್ಯವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾವೇರಿ ಪೈಪ್ಲೈನ್ಗಳನ್ನ ನಮ್ಮೆಲ್ಲ ಏನು ನೂರ ಹತ್ತು ಹಳ್ಳಿಗಳು ಬಿ ಬಿ ಎಂ ಪಿಗೆ ಸೇರ್ಪಡೆ ಆಗಿತ್ತು, ಆ ನೂರ ಹತ್ತು ಹಳ್ಳಿಗಳಿಗೆ ಕಾವೇರಿ ಪೈಪ್ಲೈನನ್ನು ಅಳವಡಿಸಿದ್ದಾರೆ. ಆದರೆ ಅಳವಡಿಸಿದ್ದ ಆದ ನಂತರ ಈಗ ಹತ್ತು ವರ್ಷ ಆಗಿದೆ, ಸುಮಾರು ಏಳೆಂಟು ವರ್ಷ ಆಗಿದೆ, ಇನ್ನೂ ನಮಗೆ ಅದಕ್ಕೆ ಕಾವೇರಿ ನೀರನ್ನು ಕಲೆಕ್ಷನ್ ಕೊಡೋ ವ್ಯವಸ್ಥೆ ಯಾವ ಸರ್ಕಾರವೂ ಮಾಡಲಿಲ್ಲ.
ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಯಾರು ಉಸ್ತುವಾರಿಗಳಿದ್ದಾರೋ, ಯಾರು ಕ್ಷೇತ್ರದ ಶಾಸಕರಿದ್ದಾರೋ ಅವ್ರಿಗೆಲ್ಲ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ನಮ್ಮ ಗ್ರಾಮ ಈಗ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇರೋ ಗ್ರಾಮ ಆಗಿದೆ. ಹತ್ತು ಸಾವಿರ ಮನೆಗಳುಳ್ಳ ಒಂದು ಗ್ರಾಮವಾಗಿದೆ. ಈ ಗ್ರಾಮಕ್ಕೆ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಗ್ರಾಮಕ್ಕೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಕಾರ್ಯಗಳನ್ನು ಕುಂಠಿತವಾಗಿದೆ. ದಯವಿಟ್ಟು ತಾವು ಏನು ಹೆಚ್ಚಾಗಿ ನೀರಿನ ಸಮಸ್ಯೆ ಇದೆಯೋ ಇಲ್ಲಿ ಈ ಗ್ರಾಮದಲ್ಲಿ ಬಡಾವಣೆಗಳಲ್ಲಿ ಬಿಟ್ಟು ಮತ್ತು ಅಪಾರ್ಟ್ಮೆಂಟ್ಗಳಲ್ಲಿ ಬಿಟ್ಟು ಬಿಟ್ಟು ಇಲ್ಲಿ ದಿನಕೂಲಿ ಮಾಡೋಂಥ ಸಾರ್ವಜನಿಕರು ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಟ್ಯಾಂಕರ್ ನೀರು ಆರುನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಖರೀದಿ ಮಾಡಿ ಜೀವನ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಆದ್ದರಿಂದ ತಾವೆಲ್ಲರೂ ಏನು ಅಧಿಕಾರಿಗಳಿದ್ದೀರೋ, ಶಾಸಕರಿದ್ದೀರೋ, ಸಚಿವರಿದ್ದೀರೋ, ರಾಜ್ಯ ಸರ್ಕಾರದ ರಾಜ್ಯ ಮುಖ್ಯಮಂತ್ರಿಗಳಿದ್ದೀರೋ, ನಮ್ಮ ಗ್ರಾಮದ ಸಮಸ್ಯೆಯನ್ನು ದಯವಿಟ್ಟು ಈ ಮೀಡಿಯಾ ಮುಖಾಂತರ, ಈ ಪತ್ರ ಪತ್ರಿಕೆಯ ಮುಖಾಂತರ ತಾವು ತಮ್ಮ ಗಮನಕ್ಕೆ ಬಂದ ಮೇಲೆ ದಯವಿಟ್ಟು ನಮ್ಮ ವರ್ತೂರು ಗ್ರಾಮದ ಮತ್ತು ಸುತ್ತಮುತ್ತಲು ವರ್ತೂರು ವಾರ್ಡಲ್ಲೇ ಸಮಸ್ಯೆ ಇದೆ. ವರ್ತೂರು, ಮಧುರಾನಗರ, ಸೋರಣಸೆ ಮತ್ತು ಬಳಗೆರೆ, ಗುಂಜೂರು, ಗುಂಜೂರುಪಾಳ್ಯ, ಹೊಸಹಳ್ಳಿ, ಚಿಕ್ಕಬೆಲ್ಲಂಡೂರು ಏನು ಈ ಭಾಗಗಳು ವರ್ತೂರು ವಾರ್ಡ್ಗೆ ಸಂಬಂಧಪಟ್ಟಿದೆಯೋ ಆ ಎಲ್ಲ ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಹೆಚ್ಚಾಗಿ ಕಾಣ್ತಾ ಇದೆ. ದಯವಿಟ್ಟು ತಾವೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ, B W S S B department ಇಲಾಖೆಯ ಅಧಿಕಾರಿಗಳನ್ನು ಕರೆಸಿ, ಬಿ ಬಿ ಎಂ ಪಿ ಅಧಿಕಾರಿಗಳನ್ನು ಕರೆಸಿ ಇದನ್ನು ಯಾವ ರೀತಿ ಇತ್ಯರ್ಥ ಆಗಬೇಕು.
ಕುಪ್ಪಿ ಮಂಜುನಾಥ್ರವರ ನೇತೃತ್ವ ಹಾಗೆಯೇ ಜಗದೀಶ್ ಶೆಟ್ಟಿರವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಯಿತು. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಮುಖಂಡರು ಇನ್ನಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ತುಂಬ ಜನ ಕಷ್ಟಪಡ್ತಾ ಇದ್ದೀವಿ ನೀರಿಗೋಸ್ಕರವಾಗಿ. ನಾವು ಸುಮಾರು ಒಂದು ಮೂರು ವರ್ಷದಿಂದ ನೀರಿಗೆ ತುಂಬ ಕಷ್ಟಪಡ್ತಿದ್ದೀವಿ. ಅಲ್ಲಿ ಒಂದು ಬೋರ್ ಇತ್ತು ಶನಿಮಾತ್ಮನ ದೇವಸ್ಥಾನ ಹತ್ರ, ರೆಡಿ ಮಾಡಿದ್ರು. ಒಂದು ಮೂರು ತಿಂಗಳು ಆರು ತಿಂಗಳು ಬಂತು ಅಷ್ಟೇ. ಮತ್ತೆ ಮ ಅದು ನಿಂತೋಗಿ ಒಂದು ಮೂರು ವರ್ಷನೇ ಆಯಿತು, ಸರಿಯಾಗಿ ನೀರು ಬರ್ತಾಯಿಲ್ಲ. ಸಾರ್ವಜನಿಕರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಆದಷ್ಟು ಬೇಗ ಇದನ್ನು ಬಗೆಹರಿಸೋದು ತುಂಬ ಒಳ್ಳೆಯದು. ಇದು ಮ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ನಾವು ಇದನ್ನ ಕೇಳ್ಕೊತೀವಿ. ನಾವು ಆ ಟೈಮಲ್ಲಿ ನಾವು ಒಂದು ಮಾಡಿ ಎಲ್ಲರೂ ಸೇರಿಸಿ ಓಟ್ ಹಾಕ್ಸಿ ನಾವು ಅಷ್ಟು ಕಷ್ಟಪಡೋದು ಏನಕ್ಕೆ, ನಮಗೆ ಒಂದು ಅನುಕೂಲ ಮಾಡಿಕೊಡ್ತಾರೆ ಅಂತಲ್ವ. ನಾವು ಇವತ್ತು ಹೋದರೆ ಕೂಲಿಗೆ ಹೋದರೆ ಐನೂರು ರೂಪಾಯಿ ದುಡಿತೀವಿ, ಆರುನೂರು ರೂಪಾಯಿ ನೀರಿಗೆ ಕೊಟ್ಬಿಟ್ರೆ ನಾವು ಏನು ಹೊಟ್ಟೆಗೆ ಊಟ ಮಾಡ್ಬೇಕು ಹೇಳಿ?
ಬೋರ್ ಹಾಕಿದ್ರು, ಬೋರ್ ಹಾಕಿದ್ರು ರಾತ್ರಿ ರಾತ್ರಿ ನೀರು ತೀರಿಸ್ಬಿಟ್ಟು ನಾವು ಮನೆಗಳಿಗೆ ಬಿಟ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಬಂದು ಆಫ್ ಮಾಡಿಬಿಡ್ತಾರೆ. ನಮಗೆ ವಾಟ್ರ್ ಮೆನು ಚೇಂಜ್ ಮಾಡಿಸ್ಬೇಕು. ತುಂಬ ಕಷ್ಟ ಆಗ್ಬಿಟ್ಟಿದೆ. ಎಷ್ಟು ಸ್ನಾನ ಮಾಡೋಕ್ಕೆ ಎರಡು ದಿನ ಮೂರು ದಿನಕ್ಕೆ ಒಂದ್ಸಲ ಸ್ನಾನ ಮಾಡ್ತಾ ಇದ್ದೀವಿ. ಆ ಥರ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ. ಏನಾನ ಮಾಡಿ ಬಿ ಬಿ ಎಂ ಪಿಯಿಂದ ನಮಗೆ ಇದು ಮಾಡಿ ಹೆಲ್ಪ್ ಮಾಡಬೇಕು.
ಒಟ್ಟಿನಲ್ಲಿ ವರ್ತೂರಿನಲ್ಲಿ ಸ್ವಾಭಿಮಾನಿ ಸಂಘಟನೆಯಿಂದ ಮೂಲಭೂತ ಸೌಲಭ್ಯಗಳಿಗೆ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಏನಾದರೂ ಈ ಅಧಿಕಾರಿಗಳು ಕೆಲಸವನ್ನ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೋರಾಟಗಳನ್ನು ಹಮ್ಮಿಕೊಳ್ಳುವಂತ ಎಚ್ಚರಿಕೆಯನ್ನ ಪ್ರತಿಭಟನಾಕಾರರು ನೀಡಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.